ಎಲ್ಲರಿಗೂ ನಮಸ್ಕಾರ. ಸಂಜೆ ಹೊತ್ತು ಬಿಸಿ ಬಿಸಿ ಚಹಾ ಜೊತೆಗೆ ಏನಾದರೂ ಫಟಾಫಟ್ ಅಂತ ಸ್ನ್ಯಾಕ್ಸ್ ಮಾಡೋದಾದರೆ ಬೆಳ್ಳುಳ್ಳಿ ಚುಮ್ಮರ್ ಮಸ್ತ್ ಇರ್ತದೆ. ಏನೇನು ಬೇಕು ನೋಡೋಣ ಬರ್ರಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಜಜ್ಜಿರೋ ಬೆಳ್ಳುಳ್ಳಿ, ಶೇಂಗಾ, ಉಪ್ಪು, ಅಚ್ಚ ಖಾರದ ಪುಡಿ, ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಕ್ಕರೆ ಪುಡಿ ಹಾಗೂ ಚುರುಮುರಿ. ಮೊದಲಿಗೆ ಸ್ಟವ್ ಹಚ್ಚಿ ಬಾಳಿಗೆ ಕಾದ ನಂತರ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ ಹಾಕಿರಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಶೇಂಗಾ ಹಾಕಿ ಚಂದಾಗ ಬಾಡಿಸ್ಕೊರಿ. ಎಲ್ಲಿ ಮಟ ಅಂತಂದ್ರೆ ಶೇಂಗಾ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು. ಶೇಂಗಾ ಕಾಳು ಹುರಿದ ಮೇಲೆ ಇದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ, ಕರಿಬೇವು ಹಾಕಿ ಬಾಡಿಸ್ಕೊರಿ. ಶೇಂಗಾ ಚಂದಾಗ ಹುರಿದ ಮೇಲೆ ಇದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ ಹಾಕಿ, ಕರಿಬೇವು ಸೊಪ್ಪು ಹಾಕಿ ಬಾಡಿಸ್ಕೊರಿ. ಈ ಚುರುಮುರಿ ಸಂಜೆ ಹೊತ್ತು ಚಹಾ ಜೊತೆ ಅಷ್ಟೇ ಅಲ್ರಿ, ಬೆಳಗ್ಗೆ ನಾಷ್ಟಾ ಜೋಡಿ ಉಪ್ಪಿಟ್ಟು ಜೊತೆಗೆ ಬೆಸ್ಟ್ ಕಾಂಬಿನೇಷನ್. ಇವಾಗ ಒಗ್ಗರಣೆಗೆ ಅರ್ಶಿಣದ ಪುಡಿ, ಉಪ್ಪು ಹಾಕಿ ಸ್ಟವ್ ಆಫ್ ಮಾಡಿಬಿಡ್ರಿ. ನೆನಪಿರಲಿ, ಸ್ಟವ್ ಆಫ್ ಮಾಡಿದ್ಮೇಲೆ ಖಾರ ಪುಡಿ ಹಾಕ್ರಿ. ಸ್ಟವ್ ಹಚ್ಚಿ ಖಾರ ಪುಡಿ ಹಾಕಿದ್ರೆ ಸೀದು ಹೋಗ್ಬಿಡ್ತದೆ, ಅದರ ಜೊತೆಗೆ ರುಚಿನೂ ಕೆಟ್ಟೋಗ್ತದೆ. ಈಗ ತೊಗೊಂಡಿರೋ ಚುರುಮುರಿಗೆ ಸ್ವಲ್ಪ ಸ್ವಲ್ಪನ ಬೇಕಾಗುವಷ್ಟು ಒಗ್ಗರಣೆ ಹಾಕಿ ಕಲಸ್ಕೊತ ಬರ್ರಿ. ಒಮ್ಮೆ ಒಗ್ಗರಣೆ ಹಾಕಿ ಕಲಸಿದ ಮೇಲೆ ಸಕ್ಕರೆ ಪುಡಿ ಹಾಕಿ ಇನ್ನೊಮ್ಮೆ ಕಲಸ್ರಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಗಾರ್ನಿಷ್ ಮಾಡಿದ್ರೆ ರುಚಿ ಮಸ್ತ್ ಅಂದರೆ ಮಸ್ತ್ ಇರ್ತದೆ. ಈ ರೆಸಿಪಿ ನಿಮಗಿಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ.